ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜು ವಿರುದ್ಧ ಜಿಲ್ಲಾ ಜೆಡಿಎಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿ ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಹಾಗೂ ರಘುನಂದನ್ ನೇತೃತ್ವದಲ್ಲಿ ಮಂಡ್ಯದ ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಬಳಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಸಹಕಾರ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ಡಿಆರ್ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ, ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ್ದಾರೆ ಎಂದು ಆರೋಪಿಸಿ ಸಹಕಾರ ಸಂಘಗಳ ಉಪನಿಬಂಧಕರಾದ ಶೀಲಾ ಅವರನ್ನು ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು.
ಮುತ್ತರಾಜು ಕರ್ಸಿ ಮೇಡಮ್ ರೇ, ಮುತ್ತರಾಜು ಕರ್ಸಿ. ಆಫೀಸರು ನಿಮ್ಗೆ ಮೇಲ್ ಬಂದದೆ ಅಧಿಕೃತವಾಗಿ ಗೌರ್ಮೆಂಟ್ ಹೈಕೋರ್ಟ್ ಇಂದ. ನೀವು ಅವ್ರು ಫೋನ್ ಮಾಡ್ತಾ ಇದೀರಿ ಸರ್ ಅಂತ ಹೇಳ್ತಾ ಇದ್ದೀರಿ. ಹಂಗಾದ್ರೂ ಅವ್ನು ಎಲೆಕ್ಷನ್ ಯಾಕೆ ಮಾಡ್ದ ನಮ್ಗೆ ಗೊತ್ತಾಗ್ಬೇಕು. ನಾಲ್ಕು ಜನಕ್ಕೆ ನಮ್ಮ ಮ- ಮಾಧ್ಯಮದವ್ರು ಗೊತ್ತಾಗ್ಬೇಕು ಯಾಕೆ ಎಲೆಕ್ಷನ್ ಮಾಡ್ದ. ಈಗ ಈಗ ಒಂದ್ ನಿಮಿಷ ಮೇಡಮ್ ಅವರೇ, ಕೋರ್ಟ್ ಆರ್ಡರ್, ಈಗ ಹೈಕೋರ್ಟ್ ಆರ್ಡರ್. ಒಂದ್ ನಿಮಿಷ, ಒಂದ್ ನಿಮಿಷ, ಇನ್ನೊಂದು ಹೇಳ್ತೀನಿ. ಇಲ್ಲ ಇಲ್ಲ, ಕರ್ಸಿ, ನಮ್ಗೆ ಬೇಕೇ ಬೇಕು ಯಪ್ಪ, ಬೇಕೇ ಬೇಕು, ಬೇಕೇ ಬೇಕು.
ಬಂದಂಗೆ ಮಾತಾಡ್ಕೊಬಿಟ್ರೆ ಬೇರೆ ಸಹಕಾರ ಸಂಘ ಇದೆ ಅದಕ್ಕೆ.
ಕೌಂಟ್ ಕೌಂಟ್ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರೋಣ, ಇರೋಣ ಅಣ್ಣ, ಒಂದ್ ನಿಮಿಷ ಮಾತಾಗಿದೆ. ನಾವ್ ಏನ್ ಹೇಳ್ದೋ, ಆರ್ಡರ್ ರಿಲೀಸ್ ಆಗೋವರೆಗೂ ತಾಳ್ಮೆಯಿಂದ ಇರಪ್ಪ ಅಂತ ಹೇಳ್ದೋ, ತಾಳ್ಮೆಯಿಂದ ಇರಲಿಲ್ಲ. ಈಗ ಹೈಕೋರ್ಟ್ ಆರ್ಡರ್ ರಿಲೀಸ್ ಆಗಿದೆ, ನೀವು ಯಾಕೆ ಕೊಡ್ತೀರಿ?
ಕಾಂಗ್ರೆಸ್ ಪಕ್ಷದ ಪರ ಅಧಿಕಾರಿಗಳು ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ, ಜೆಡಿಎಸ್ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡ್ತಾರೆ. ಮಂಡ್ಯ ತಾಲೂಕಿನ ಬೆನ್ನಟ್ಟಿ ಗ್ರಾಮದಲ್ಲಿ ನ್ಯಾಯಾಲಯದ ತಡೆ ಇದ್ದರೂ ಚುನಾವಣೆ ಮಾಡಿದ್ದಾರೆ. ಮಳವಳ್ಳಿ ಭಾಗದಲ್ಲಿ ಚುನಾವಣೆ ನಡೆಯಲು ಅವಕಾಶ ಇದ್ದರೂ ಮಾಡಿಲ್ಲ. ಕಾನೂನಾತ್ಮಕವಾಗಿ ಅಧಿಕಾರಿಗಳು ಕೆಲಸ ಮಾಡದೆ ಶಾಸಕರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ತಕ್ಷಣವೇ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹಪಡಿಸಿದರು.
ನಮ್ಮ ಸಹಕಾರ ಸಂಘದ ಡಿ ಆರ್ ಮತ್ತು ಎ ಆರು ಆ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಒಂದು ಏನು ಸಹಕಾರ ಸಂಘವನ್ನು ಉಳಿಸ್ಬೇಕು ಅಂತ ಏನು ಹೋಗ್ತಾ ಇಲ್ಲ.
ಇದೇ ವೇಳೆ ನಗರಸಭಾಧ್ಯಕ್ಷ ನಾಗೇಶ್ ಸೇರಿ ಹಲವರು ಭಾಗಿಯಾಗಿದ್ದರು.
ಅವರು ಸಹಕಾರ ಸಂಘನ ನಿರ್ನಾಮ ಮಾಡಬೇಕು, ರೈತರನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಸಹಕಾರ ಸಂಘಗಳಲ್ಲಿ ಹಳ್ಳಿಗಳಲ್ಲಿ ಚುನಾವಣೆಗಳು ನಡೀತವೆ, ಅಲ್ಲಿನ ನಿರ್ದೇಶಕರು ಅಧ್ಯಕ್ಷರುಗಳು ಆಯ್ತಾರೆ. ಬಟ್ ಇವರು ಅವ್ರಿಗೆ ಬೇಕಾದಂಥ ಸಹಕಾರ ಸಂಘಗಳಿಗೆ ಯಾವ ಬೇಕು ಆರು ತಿಂಗಳು ವರ್ಷ ಅವರು ಚುನಾವಣೆ ಮಾಡಲ್ಲ. ಏನಕ್ಕೆ ಅಂದರೆ ಇವರಿಗೆ ಒಂದು ವರ್ಷ ಆಡಳಿತಾಧಿಕಾರಿಗಳನ್ನ ಹಾಕಿದ್ರೆ ಅವರು ಏನು ಸಂಬಳನ ತಗೋತಾರೆ, ಅದರಲ್ಲಿ ಹತ್ತು ಪರ್ಸೆಂಟ್ನ ಒಂದು ಸ ವಿಸಿಟ್ಗೆ ಅಥವಾ ಒಂದು ತಿಂಗಳಿಗೆ ತಗೋತಾರೆ ಅಲ್ಲಿ. ಹಾಗಾಗಿ ಸಹಕಾರ ಸಂಘಗಳು ಇವತ್ತು ನಿಮಗೆ ಗೊತ್ತಿದೆ, ನಿಜವಾಗ್ಲೂ ಎಲ್ಲ ಸಹಕಾರ ಸಂಘಗಳಲ್ಲೂ ಒಂದು ಆದಾಯ ಬರೋದೇ ಕಷ್ಟ. ಅದರಲ್ಲಿ ಸೆಕ್ರೆಟ್ರಿಗಳಿಗೆ ಸಂಬಳ ಕೊಡಬೇಕು, ಮತ್ತು ಅಲ್ಲಿ ಹೆಲ್ಪರ್ಗಳಿಗೆ ಸಂಬಳ ಕೊಡಬೇಕು, ಮತ್ತು ಇವ್ರು ಏನು ಆಡಳಿತ ಅಧಿಕಾರಿಗಳನ್ನ ಮುಂದುವರೆದ್ರೆ ಇವರಿಗೆ ಹಣ ಆಗ್ತದೆ ಅಂತೇಳಿ ಭ್ರಷ್ಟ ಅಧಿಕಾರಿಗಳು ಇವತ್ತು ಈ ನಮ್ಮ ಈ ಎ ಆರ್ ಡಿ ಆರ್ನ ಎಲ್ಲ ಸೇರಿ ಇವತ್ತು ಅವ್ರಿಗೆ ಇಷ್ಟ ಬಂದಂಗೆ ಇವತ್ತು ಚುನಾವಣೆಗಳನ್ನ ಮಾಡ್ತಿದ್ದಾರೆ. ಅವ್ರಿಗೆ ಬೇಕಾದಂಥ ಚುನಾವಣೆನ ಬೇಗ ಮಾಡ್ತಾರೆ, ಬೇಡದಂಥ ಚುನಾವಣೆನ ವರ್ಷಾನುಗಟ್ಟಲೆ ತಳ್ತಾರೆ. ಇವಾಗ ನೋಡಿ, ನಿನ್ನೆ ಕೋರ್ಟ್ನಲ್ಲಿ ಆದೇಶ ಆಗಿದೆ, ಮಳವಳ್ಳಿ ಮ ಅಂತ ಒಂದು ಹೊರಗಳ್ಳಿ ದೊಡ್ಡಿ ಅಂತೇಳಿ, ಹಾಗೆ ಒಂದು ಬೆನ್ನಟ್ಟಿ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಬೆನ್ನಟ್ಟಿನಲ್ಲಿ ತರಾತುರಿನಲ್ಲಿ ತಿರ್ಗಿ ಆರ್ಡ್ರ್ ಕೋರ್ಟ್ ಆದೇಶ ಬೇರೆ ಬರ್ತದೆ ಅಂತೇಳಿ ಪಡ ಅವರು ಚುನಾವಣೆ ಮಾಡ್ತಾರೆ, ಅಧ್ಯಕ್ಷ ಚುನಾವಣೆನ. ಅದೇ ಹೊರಗಡೆಯಲ್ಲಿ ಒಂದು ತಿಂಗಳಾಗಿದ್ರು ಸುಧಾ ನೀನು ಹೊರಗಡೆ ದೊಡ್ಡಿನ ಮಳವಳ್ಳಿಯಿಂದ ಚುನಾವಣೆ ಮಾಡಿಲ್ಲ. ಹಿಂಗೆ ಇವರು ತಾರತಮ್ಯವನ್ನು ನೀಡಿ ಇವತ್ತು ನಮ್ಮ ಸಹಕಾರ ಸಂಘಗಳ ಒಂದು ಏನು ಎಲ್ಲ ಸಂಘಗಳನ್ನು ಹಾಳು ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದಾರೆ ಭ್ರಷ್ಟ ಅಧಿಕಾರಿಗಳು. ನಮ್ಮ ಡಿ ಆರ್ನವ್ರಿಗೆ ನಿನ್ನೆ ನಮ್ಮ ವಕೀಲರಂಥ ರಘುನಂದನ್ ಅವರು ನಿನ್ನೆ ಕೋರ್ಟ್ ಆದೇಶನ ಕಳಿಸಿದ್ದಾರೆ, ಮತ್ತು ಗೌರ್ಮೆಂಟ್ ಲಾಯರ್ ಸುಧಾ ಮೇಲ್ ಮುಖಾಂತರ ಕಳಿಸಿದ್ದಾರೆ. ಆದರೂ ಸುಧಾ ಗಣನೆ ತಗೊಳ್ದಾನೆ ಏನು ಒಂದು ಶಾಸಕರ ಒಂದು ಈ ಮಾತಿನಂತೆ ಇವತ್ತು ನಿನ್ನೆ ಬೆನ್ನಟ್ಟಿ ಎಲೆಕ್ಷನ್ ಮಾಡಿದ್ದಾರೆ. ಇವತ್ತು ನಾವು ಕೇಳ್ತಾ ಇರೋದು ಇಷ್ಟೇ, ನೀವು ಕೋರ್ಟ್ ಆದೇಶ ಇದ್ದರೂ ಮಾಡಿದಿರಿ, ಕೋರ್ಟ್ ಆದೇಶ ತಂದು ಕೊಟ್ಟಿದ್ದೀವಿ, ನೀವು ನಮ್ಮ ನ್ಯಾಯ ಕೊಡಿ. ಅದು ಕೋರ್ಟ್ನ ಆದೇಶ, ಈಗ ನಮ್ಮ ಆದೇಶ ಬೇಡ, ಕೋರ್ಟು ಉಚ್ಚ ನ್ಯಾಯಾಲಯ ಒಂದು ಆದೇಶ ಕೊಟ್ಟರು ಸುಧಾ ಅದಕ್ಕೆ ಧಿಕ್ಕರಿಸಿ ಇವತ್ತು ಉಲ್ಲಂಘನೆ ಮಾಡಿ ಅದೇ ನೀವು ಎಲೆಕ್ಷನ್ ಮಾಡಿದ್ರಲ್ಲ, ನಮಗೆ ಇವತ್ತು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ಡಿ ಆರ್ ಅವರು ಬಂದು ಇವತ್ತು ಅವ ಮುತ್ತುರಾಜು ಅನ್ನೋ ಒಬ್ಬ ಅಧಿಕಾರಿ ಇದ್ದಾನೆ, ಅವನ ದರ್ಪ ಅವನ ದರ್ಪ ಏನಾಗಿದೆ ಅಂದರೆ ಯಾರೇ ಹೇಳಿದ್ರು ಕೇಳೋಕ್ಕಿಲ್ಲ, ಆ ರೀತಿಯಲ್ಲಿ ದರ್ಪ ಮಾಡಿ ಇವತ್ತು ಬೆನ್ನಟ್ಟಿ ಚುನಾವಣೆ ಮಾಡಿದ್ದಾನೆ. ಬಂದು ಅವನು ನಮ್ಗೆ ಏನಕ್ಕೆ ಚುನಾವಣೆ ಮಾಡಿದ್ದಾನೆ, ಇವತ್ತು ಮಾಡುವಂಥ ಚುನಾವಣೆಗೆ ಆ ಕೋರ್ಟ್ ಆದೇಶಕ್ಕೆ ಉತ್ತರ ಕೊಡಬೇಕು ಇದೇ ಜಾಗದಲ್ಲಿ ಅಂತ ನಮ್ಮ ಎಲ್ಲ ರೈತರ ಒಕ್ಕ ಒಕ್ಕೊರಳಿನ ಕೇಳ್ತಾ ಇರೋದು ಇಷ್ಟ ಇವ್ರಿಗೆ.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳು ಯಾವುದು ಉಳಿತಾ ಇಲ್ಲ. ಏನಾಗಿದೆ ಅಂದರೆ ಈ ಸಹಕಾರ ಇಲಾಖೆ ಅಧಿಕಾರಿಗಳು ರಾಜಕಾರಣಿಗಳ ಅಣತಿಯಂತೆ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ಕೊಳ್ತೀವಿ ಅಂದರೆ ಅಟ್ಲೀಸ್ಟು ಕೋರ್ಟ್ ಆದೇಶಕ್ಕಾರು ಒಂದು ಬೆಲೆ ಕೊಡಿ. ಎಕ್ಸಾಂಪಲ್ ಏನಾಗಿದೆ ಮೊನ್ನೆ ಅಂದರೆ, ಇದೇ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಎರಡು ಪ್ರಕರಣಗಳು ಬರ್ತವೆ. ಒಂದು ಮಳವಳ್ಳಿ ತಾಲೂಕುದೊಂದು, ನಮ್ಮ ಮಂಡ್ಯದ್ದು ಬೆನ್ನಟ್ಟಿದೊಂದು ಬರುತ್ತೆ. ಆ ಎರಡು ಪ್ರಕರಣದಲ್ಲೂ ವಜಾ ಆಗುತ್ತೆ. ಅದನ್ನು ಟೈಪಿಂಗ್ ಮಿಸ್ಟೇಕ್ ಆಗಿ ಒಂದರಲ್ಲಿ ಸ್ವಲ್ಪ ಅದು ಎರರ್ ಇತ್ತು ಅಂತೇಳಿ ಅದು ನಮ್ಮ ಮನೆ ಉಚ್ಚ ನ್ಯಾಯಾಲಯ ಅದನ್ನು ಕರೆಕ್ಷನ್ ಮಾಡ್ತದೆ. ಎರಡು ಪ್ರಕರಣದಲ್ಲೂ ಅನರ್ಹ ಓಟ್ಗಳ ಕೌಂಟ್ ಮಾಡಬೇಡಿ ಅಂತೇಳಿ ಎರಡು ಪ್ರಕರಣದಲ್ಲೂ ಆದೇಶಗಳಾಗಿದೆ. ಆದೇಶ ಪ್ರತಿ ನನ್ನ ಹತ್ರ ಇದೆ. ಈಗ ತರಾತುರಿಲಿ ಅದು ಮಿಸ್ಟೇಕ್ ಆಗಿ ಅದನ್ನು ಕೌಂಟ್ ಮಾಡಿ ಅಂತ ಹೇಳಿದ ಅಂತ ಒಂದೇ ಒಂದು ವರ್ಡ್ ಇದೆ ಅಂತೇಳಿ ಹಳೆ ಕಾಪಿ ತಗೊಂಡು ನಿನ್ನೆ ತರಾತುರಿಲಿ ಎಲೆಕ್ಷನ್ ಮಾಡ್ತಾಯಿದ್ರು. ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಹೀಗಿದೆ, ಕರೆಕ್ಷನ್ ಆಗಿದೆ, ಮಾಡಬೇಡಿ, ಕಾನೂನು ಏನಿದೆ ಆ ಉಚ್ಚ ನ್ಯಾಯಾಲಯದ ಆದೇಶ ಅಂತಿಮ ಆದೇಶ ನೋಡ್ಕೊಂಡು ಮಾಡಿ ಅಂತ ಹೇಳಿದ್ರು ಕೂಡ ಇಲ್ಲಿನ ಆ ಬೆನ್ನಟ್ಟಿಯ ಒಂದು ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಒಬ್ಬ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜು ಅನ್ನೋ ವ್ಯಕ್ತಿ ಉಚ್ಚ ನ್ಯಾಯಾಲಯ ಆದೇಶ ಇದೆ ಅಂದರೂ ಕೂಡ ಅದನ್ನು ಗಾಳಿಗೆ ತೂರಿ ನನ್ನ ಹತ್ರ ನಾನು ಕಾಪಿ ಕೊಟ್ಟಿಲ್ಲ, ನಾನು ಕಾಪಿ ನೋಡಿಲ್ಲ, ನಾನು ಮಾಡೇ ಮಾಡ್ತೀನಿ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತೇಳಿ ಮೊನ್ನೆ ಆ ವ್ಯಕ್ತಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಗೌರ್ಮೆಂಟ್ ಅಡ್ವೊಕೇಟ್ಗಳಿಂದ ಕೂಡ ನಾವು ಡಿ ಆರ್ ಆಫೀಸ್ಗೆ ಇರ್ಬೋದು, ಜಿ ಆರ್ಗೆ ಆಫೀಸು, ಎ ಆರ್ ಆಫೀಸ್ಗೆ ಮೇಲೂ ಮಾಡಿಸಿದ್ದೀವಿ, ಆದೇಶದ ಪ್ರತಿ ಮೇಲ್ ಮಾಡಿಸಿದ್ದೀವಿ. ಒಂದು ಡೈರೆಕ್ಷನ್ ಇದೆ, ಏನು ಮಾಡಬೇಡಿ ಅಂತ ಹೇಳಿದ್ರು ಕೂಡ ತರಾತುರಿಲಿ ನೆನ್ನೆ ಆ ಎಲೆಕ್ಷನ್ ಮಾಡಿದ್ದಾರೆ. ಆ ಬೆನ್ನಟ್ಟಿ ಒಂದು ಮಿಲ್ಕ್ ಸೊಸೈಟಿಗೆ ಎಲೆಕ್ಷನ್ ಮಾಡಿದ್ದಾರೆ. ಯಾವ ಹಿರಿಯಾದ ಏನಿತ್ತು ಅಷ್ಟು ಆತಾತ್ರವಾಗಿ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಮಾಡುವಂಥದ್ದು ಏನಿತ್ತು? ಅದ್ರ ಹಿನ್ನೆಲೆ ಯಾರಿದ್ದಾರೆ? ಯಾಕೆ ಇವತ್ತು ಸಹಕಾರ ಇಲಾಖೆಗಳಲ್ಲಿ ಸಹಕಾರ ಇಲಾಖೆ ಅಧಿಕಾರಿಗಳು ಇವತ್ತು ಸಂಘ ಸಂಸ್ಥೆಗಳು ಹಾಳು ಮಾಡ್ತಾ ಇದ್ದೀರಿ? ಮಳವಳ್ಳಿದ ಆರ್ಡರ್ ಆಯ್ತಲ್ಲಪ್ಪ, ಒಂದು ತಿಂಗಳಾದ್ರೂ ಇವತ್ತು ಇವರು ಎಲೆಕ್ಷನ್ ಪ್ರಕ್ರಿಯೆ ಮಾಡಲಿಲ್ಲ. ಪಾಪ ಮಳವಳ್ಳಿಯವ್ರು ಇಲ್ಲಿ ಬಂದವ್ರೆ, ಒಂದು ತಿಂಗಳಾದ್ರೂ ಇನ್ನೂ ಎಲೆಕ್ಷನ್ ಪ್ರಕ್ರಿಯೆನ ಸ್ಟಾರ್ಟ್ ಮಾಡಲಿಲ್ಲ. ಇಲ್ಲಿ ಆ ತರಾತುರಿಲಿ ಮಾಡುವಂಥದ್ದು ಏನಿತ್ತು? ದಯವಿಟ್ಟು ಇವತ್ತು ಏನಾಗ್ತಾ ಇದೆ, ಇವತ್ತು ಸಂಘ ಸಂಸ್ಥೆಗೆ ಯಾರೂ ಕೂಡ ಚುನಾವಣೆಗೆ ನಿಲ್ಕ ನಿಂತ್ಕೊಳ್ಬಾರ್ದು, ಸರ್ಕಾರದ ವಿರುದ್ಧ ಅಂತ ಬಂದ್ಬಿಟ್ಟಿದೆ. ಮೊನ್ನೆ ನೋಡಿದ್ರಲ್ಲ, ನಿನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಯಾರು ಯಾರು ಮುಂದೆ ಬರಲ್ಲ. ಯಾಕೆ ಅಂದರೆ ಇವ್ರು ಅಕ್ಕ ಇವ್ರು ಯಾವಾಗ ಬೇಕಾದ್ರೂ ನಮ್ಮ ಸ ಅಧಿಕಾರಿಗಳು ಡಿಸ್ಕ್ವಾಲಿಫೈ ಮಾಡೋದಾದ್ರೆ ಯಾರು ಚುನಾವಣೆ ಬರ್ತಾರೆ? ಎಲ್ಲಿ ಸಹಕಾರ ಸಂಸ್ಥೆಗಳು ಉಳಿತವೆ, ಎಲ್ಲಿ ಸಹಕಾರ ಸತ್ವ ಉಳಿತದೆ ತತ್ವ? ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕು. ಈಗ ಹೈಕೋರ್ಟ್ ಆದೇಶದ ಪ್ರಕಾರ ನಮ್ಗೆ ನ್ಯಾಯ ಕೊಡಬೇಕು. ನಾವೇ ನಾವೇನು ಓರಲ್ಲಾಗೆ ಇದು ಮಾಡಿ ಅದು ಮಾಡಿ ಅಂತಿಲ್ಲ. ಈಗ ಹೈ ಹೈಕೋರ್ಟ್ ಪ್ರತಿ ನಮ್ಮ ಹತ್ರ ಇದೆ, ಅದ್ರ ಪ್ರಕಾರ ನಮ್ಗೆ ನ್ಯಾಯ ಕೊಡಿಸ್ಬೇಕು.